ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಆನಗೋಡು ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ದಾವಣಗೆರೆಯಲ್ಲಿ ಪ್ರಸಿದ್ಧ ಟೈಲರ್
ಹೊರಮಠ ತೋಟದಲ್ಲಿ.
ವರ್ಮಾ ಟೈಲರ್ ಓನರು ತಿಮ್ಮ ಶೆಟ್ಟಿ ಅಂತಂದೇಳಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್ ಅವ್ರ ಮಗ, ತಾವೇನು ಮಾಡ್ತಿದ್ದೀರಿ?
ಹೌದು, ನಾನು ಸಿ ಎ ಮಾಡ್ತಾಯಿದ್ದೀನಿ.
ಸಿ ಎ ಮಾಡ್ತಿದ್ದೀರಲ್ಲ ಸರ್. ತಮ್ಮ ಹೆಸರು?
ರುದ್ರೇಶ್.
ಮೊದಲು ಈ ತೋಟಕ್ಕೆ ಬಂದಾಗ ನೀವು ಸಾಕಷ್ಟು ವಿಚಾರಗಳನ್ನ ತಮ್ಮ ಹತ್ರ ಚರ್ಚೆ ಮಾಡಿದ್ವಿ ಸರ್. ಅವತ್ತಿನ ತೋಟಕ್ಕೂ ಇವತ್ತಿನ ತೋಟಕ್ಕೂ ಬದಲಾವಣೆ ಇದೆಯೋ ಇಲ್ವೋ?
ಅಲ್ಲ, ಬದಲಾವಣೆ ಇದೆ, ಬದಲಾವಣೆ ಇಲ್ಲ.
ಹಾಂ ಸರ್, ಬ ಬದಲಾವಣೆ ಇದೆಯಲ್ಲ ಸರ್. ಸರ್ ಇನ್ನೊಂದು ವಿಚಾರ ಈ ಕಡೆ ಸರ್, ಈ ಸುಮಾರು ಒಂದು ಇಪ್ಪತ್ತು ನಿಮಿಷದಲ್ಲಿ ತಮಗೆ ಈ ಪಿ ಎಚ್ ವ್ಯಾಲ್ಯೂ ಬಗ್ಗೆ, ಮಣ್ಣಿನ ರಸಸಾರದ ಬಗ್ಗೆ ನಾವು ಚರ್ಚೆ ಮಾಡ್ಕೊಂತ ಬಂದ್ವಲ್ಲ ಸರ್.
ಹಾಂ, ಹೌದು.
ಈಗ ಆ್ಯಸ್ ಎ ಸೈನ್ಸ್ ಸ್ಟೂಡೆಂಟ್ ತಾವು ಪಿ ಎಚ್ ವ್ಯಾಲ್ಯೂ ಅಂತಕ್ಕಂಥದ್ದು, ಮಣ್ಣಿನ ರಸಸಾರ ಅಂತಕ್ಕಂಥದ್ದು ನ್ಯೂಟ್ರಲ್ ಆಗದೇ ಇದ್ದರೆ ನೈಸರ್ಗಿಕವಾಗಿ ಸಿಗ್ತಕ್ಕಂತಹ ಫಲಿತಾಂಶ ಅಥವಾ ಈ ಮಣ್ಣು ಮತ್ತು ಬೇರುಗಳಿಗೆ
ಹಾಂ, ಹ್ಞೂ ಹ್ಞೂ
ಈ ಒದಗುತ್ತಾ?
ಇಲ್ಲ, ಬೇಗ ಸಿಗೋದಿಲ್ಲ ಅದಕ್ಕೆ.
ಅದು ಮಿನರಲ್ ಸ್ಟೇಜಲ್ಲಿ ಇರುತ್ತಲ್ಲ.
ಹೌದು.
ಮಣ್ಣಿನ ರಸಸಾರ ಅಂತಕ್ಕಂಥದ್ದು ನಿಷ್ಕ್ರಿಯ ಆದಾಗ, ಮಣ್ಣಿನ ರಸಸಾರ ನಿಷ್ಕ್ರಿಯ ಆದಾಗ ಅದು ಈ ಉಳಿ ಸ್ಟೇಜ್ ಅಂತೀವಲ್ಲ ಸರ್, ಉಳಿ ಉಳಿ ಅಸಿಡಿಕ್ ಅಸಿಡಿಕ್ ಅಂತ, ಅಸಿಡಿಕ್ ಸಾಯಿಲ್ ಅಂತಾರೆ.
ಹಾಂ ಹಾಂ ಹೌದು, ಆ್ಯಸಿಡಿಕಲ್ಲಿ. ಹೌದು. ಹಾಂ,
ಇಲ್ಲಿ ನಾವು ನೋಡ್ತಕ್ಕಂಥದ್ದು maximum five point five, six, six point five, seven ಅಂತ, ಹೌದಾ?
ಸೆವೆನ್. ಹೌದು.
ಈಗ ನಿಮಗೆ ಅರ್ಥ ಆಗಿದ್ದು ಗಿಡದಲ್ಲಿ ಸಾಕಷ್ಟು ಬದಲಾವಣೆ ತಂತಲ್ಲ ಸರ್.
ಹ್ಞೂ ಹ್ಞೂ
ಇನ್ನೂ ಕೂಡ ಇಲ್ಲಿ ನೈಸರ್ಗಿಕವಾಗಿ ಎಫ್ ಐ ಎಮ್ ಅಂತಕ್ಕಂಥದ್ದು, ಸಾವಯವ ವಸ್ತು ಅಂತಕ್ಕಂಥದ್ದು ಇನ್ನೂ ಕೂಡ ಅವೈಲಬಲ್ ಸ್ಟೇಜ್ಗೆ ಇನ್ನೂ ಬಂದಾಗ ಬದಲಾವಣೆ ಆಗ್ತಾ ಹೋಗುತ್ತೆ, ಹೌದಲ್ವಾ ಸರ್?
ಹಾಂ ಹಾಂ ಹೌದು.
ನಿಮಗೆ ಪಿ ಎಚ್ ವ್ಯಾಲ್ಯೂ ಬಗ್ಗೆ ಅರ್ಥ ಮಾಡಿಸಿವಿ ತಮ್ಮಿ ತಾವು ನಾವು, ಹೌದಾ?
ಸರಿ.
ಈಗ ಸುಮಾರು ಒಂದು ಹತ್ತು ತಿಂಗಳಿಂದ ನಮ್ಮ ಫಾರ್ಮರ್ ತಾವು, ಒಂದು ಟೆನ್ ಮಂತ್ಸ್ ಅಲ್ಲ ಸರ್.
ಹ್ಞೂ ಹೌದು, ಆಗ್ತಿತ್ತು.
ಇದು ನೀರಿದ್ದಿಲ್ಲ ಇಲ್ಲಿ ತೋಟ, ನೀರು ಕಡಿಮೆ ಆಗಿತ್ತಲ್ಲ ಸರ್.
ಹೌದು,
ಎಷ್ಟು ಲಕ್ಷ ನೀರು ಹೊಡ್ಸಿದ್ರಿ ಸರ್ ಇಲ್ಲಿ ಅಂದಾಜು?
ಒಂದು ಐವತ್ತು ಟ್ಯಾಂಕನ್ನು ಹೊಡ್ಸಿದ್ವಿ.
ಒಂದು ಐವತ್ತು ಟ್ಯಾಂಕ್, ಹೌದಾ? ತುಂಬ ಬೇಸರ ಆಗಿತ್ತು, ನಮಗೆ ಕರೆ ಕಳಿಸಿದ್ರಿ.
ಹೌದು
ಅಲ್ಲಿಂದ ಹತ್ತು ತಿಂಗಳಲ್ಲಿ ಒಂದಿಷ್ಟು ಸಾಕಷ್ಟು ಬದಲಾವಣೆ ಕಾಣ್ತಿದ್ವಿ. ಈ ತೋಟಕ್ಕೆ ಇದು ಬರ್ತಾ ಇರೋದು ಮೂರನೇ ಬಾರಿ ಅಲ್ವಾ?
ಹೌದು,
ಇನ್ನೇನಾಗಿದೆ ಅಂತ ನೋಡಿಬಿಟ್ಟು ಅದು ಮುಂದುವರಿಯೋದು ಉತ್ತಮ ಸರ್.
ಆಯ್ತು.
Sir P H value neutral ಆಗ್ತಕ್ಕಂಥದ್ರ ಬಗ್ಗೆ ತಾವೇನಾದರೂ ಹೇಳೋದು ರೈತ ಬಾಂಧವರಿಗೆ?
ಪಿ ಎಚ್ ವ್ಯಾಲ್ಯೂ ನ್ಯೂಟ್ರಲ್ ಆಗೋದಕ್ಕೆ ಲೈಕ್ ಅದೇ ಬೇಕಾಗಿರೋವಂಥ ಬೇಸಿಕ್ ಐಟಮ್ಸ್ ಹಾಕ್ಬೇಕು ಅದಕ್ಕೆ, ಸಾಯಿಲಿಗೆ. ಬೇಸಿ ಬೇಸಿಕ್ ಅಂದರೆ ಸ್ವಲ್ಪ.
ಜೈವಿಕ ಗುಣ ಇರ್ತಕ್ಕಂಥ ಜೈವಿಕ ಒಳಸುರಿಗಳೇ ಬಾ ಬೇಕು ಅಂತಕ್ಕಂಥದ್ದು ಅಲ್ವಾ?
ಹೌದು ಹೌದು.
ಇಲ್ಲಿ ಡಾ.ಸಾಯಿಲ್ ಜೈವಿಕ ಗೊಬ್ಬರ ಕೊಟ್ಟಿರೋದ್ರಿಂದ ಸುಮಾರು ಇಲ್ಲಿ ಎರಡು ಬಾರಿ ನ್ಯೂಟ್ರಲ್ ಆಯಿತು, ಹೌದಾ?
ಹೌದು, ಆಗ್ತಾ ಇದೆ.
ಆಗ್ತಾ ಇದೆ. ನಿರಂತರವಾಗಿ ಇದನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ಭಾಳ ಮುಖ್ಯ ಅನ್ನೋದು ನಮ್ಮ ಸಲಹೆ. Thank you sir, thank you, thank you, thanks sir, thank you.
ಹೌದು, thank you.
ರೈತ ಬಾಂಧವರೇ, ನೋಡಿದ್ರಲ್ಲ, ಇವತ್ತು ಸಮಾಜದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಮಣ್ಣಿನ ರಸಸಾರ ಅಂತಕ್ಕಂಥದ್ದು ನ್ಯೂಟ್ರಲ್ ಆಗದೇ ಇದ್ದರೆ, ಸಾಯಿಲ್ ಅಸಿಡಿಕ್ ಇದ್ದರೆ ಅಥವಾ ಸಾಯಿಲ್ ಆಲ್ಕಲೈನ್ ಇದ್ದರೆ, ಯಾವ ಕಾರಣಕ್ಕೂ ನೀವು ಕೊಡ್ತಕ್ಕಂಥ ರಸಗೊಬ್ಬರ ಇರ್ಬೋದು ಅಥವಾ ಸ್ಲರಿ ಇರ್ಬೋದು, ಜೀವಾಮೃತ ಇರ್ಬೋದು, ಯಾವುದೂ ಕೂಡ ಸಮಗ್ರವಾಗಿ ಗಿಡಕ್ಕೆ ಸಿಗಲ್ಲ. ಅತಿಯಾದ ನೋವುಗಳನ್ನೇ ಅನುಭವಿಸೋಕ್ಕಾಗುತ್ತೆ. ದಯಮಾಡಿ ತಾವುಗಳು ನೀವು ಯಾವ ರೀತಿ ಮಾಡ್ಕೊಂತೀರೋ ಬದಲಾವಣೆನ ಪಿ ಎಚ್ ಅಡಿಕೆ ತೋಟಗಳಲ್ಲಿ ಸುಮಾರು ಆರರಿಂದ ಏಳು ಅಥವಾ ಐದು ಪಾಯಿಂಟ್ ಐದರಿಂದ ಆರು ಪಾಯಿಂಟ್ ಐದು ಈ ಥರ ಇದ್ದಾಗ ಪಿ ಎಚ್ ವ್ಯಾಲ್ಯೂ ನ್ಯೂಟ್ರಲ್ ಆಗ ಆಗ ಆದಾಗ ಇಲ್ಲಿ ನಾವು ಉತ್ತಮವಾಗಿರ್ತಕ್ಕಂಥ ಇಳುವರಿ ಅಥವಾ ಗಿಡದಲ್ಲಿ ಬದಲಾವಣೆ ಕಾಣ್ತಕ್ಕಂಥದ್ದು, ಮಣ್ಣಲ್ಲಿ ಬದಲಾವಣೆ ಕಾಣ್ಬೋದು ಅಂತಕ್ಕಂಥದ್ದು ನಮ್ಮ ಸಂಸ್ಥೆಯ ಉದ್ದೇಶ. Thank you one and all. ನಮ್ಮ ಸಂಪರ್ಕ ಸಂಖ್ಯೆ double nine seven two six double nine eight one three. Mahadevappa, ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಇದರಲ್ಲಿ ಸಂಪರ್ಕಿಸಿ. ನಿಮ್ಮ ನಂಬರ್ ಹೇಳಿ sir.
Double nine four five double seven four three four six.
Thank you.
ಬರ್ರಿ, ಒಂಚೂರು ಅದನ್ನು ಕಾರ್ ತೆಗೀರಿ ನೀವು.
ಹ್ಞೂ, ಬರ್ರಿ ಬರ್ರಿ.
ಅದೇನು ಔಷಧಿ.